ದುರಾಡಳಿತ ಇದರ ವಿರುದ್ಧ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಜನಾಕ್ರೋಶ ಯಾತ್ರೆ ಏಪ್ರಿಲ್ ಒಂಬತ್ತನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆಗೆ ಮಂಗಳೂರಿನ ಅಂಬೇಡ್ಕರ್ ವೃತ್ತ, ಈ ಹಿಂದಿನ ಜ್ಯೋತಿ ಟಾಕೀಸ್ ಬಳಿ ಇರುವಂಥ ಅಂಬೇಡ್ಕರ್ ವೃತ್ತದಿಂದ ಪ್ರಾರಂಭಗೊಳ್ಳಲಿಕ್ಕಿದೆ. ರಾಜ್ಯದಲ್ಲಿ ಕಳೆದ ಇಪ್ಪತ್ತು ತಿಂಗಳಿಂದಲೂ ನಿರಂತರವಾದಂಥ ಬೆಲೆ ಏರಿಕೆ, ದಲಿತರ ಹಣಲೂಟಿ, ಹಿಂದೂ ವಿರೋಧಿ ನೀತಿ, ಅದರಲ್ಲಿ ಕೂಡ ಮುಸ್ಲಿಂ ಓಲೈಕೆಯಿಂದ ನಾಲ್ಕು ಪರ್ಸೆಂಟ್ ಕಾಮಗಾರಿಗಳಲ್ಲಿ ಮೀಸಲಾತಿ, ರೈತರ ಬಗ್ಗೆ ನಿರ್ಲಕ್ಷ್ಯ, ಹೀಗೆ ಸಾಲು ಸಾಲು ವೈಫಲ್ಯಕ್ಕೀಡಾದಂಥ ಕಾಂಗ್ರೆಸ್ನ ಸರ್ಕಾರದ ದುರಾಡಳಿತ ಇಡೀ ರಾಜ್ಯದ ಜನತೆ ಇವತ್ತು ಬೇಸತ್ತಿದ್ದಾರೆ. ಅಂತಹ ಜನ ವಿರೋಧಿ ಆಡಳಿತ ನೀಡುತ್ತಿರುವಂಥ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಇಡೀ ರಾಜ್ಯದಲ್ಲಿ ಜನರು ಆಕ್ರೋಶಭರಿತರಾಗಿದ್ದಾರೆ. ಈ ಆಕ್ರೋಶಭರಿತರಾದಂಥ ಜನರ ಪರ ಮತ್ತು ಕರ್ನಾಟಕದ ಜನತೆಯ ಪರ ಭಾರತೀಯ ಜನತಾ ಪಾರ್ಟಿ ನಿಂತು ಈ ಜನಾಕ್ರೋಶ ಯಾತ್ರೆ ಪ್ರಾರಂಭವಾಗಿದೆ. ಅದು ಒಂಬತ್ತನೇ ತಾರೀಕು ದಕ್ಷಿಣ ಕನ್ನಡ ಜಿಲ್ಲೆಗೆ ತಲುಪಿ ಇಲ್ಲಿ ಜನಾಕ್ರೋಶ ಯಾತ್ರೆದ ಪ್ರತಿಭಟನಾ ಸಭೆ ನಡೀಲಿಕ್ಕಿದೆ. ಜನತೆಯ ಆಕ್ರೋಶದ ಬಿಸಿಯನ್ನು ರಾಜ್ಯದಲ್ಲಿ ಆಡಳಿತ ಮಾಡ್ತಿರುವಂಥ ಕಾಂಗ್ರೆಸ್ ಸರ್ಕಾರಕ್ಕೆ ಮುಟ್ಟಿಸುವಂಥ ದೃಷ್ಟಿಯಲ್ಲಿ ಒಪ್ರಿ ಏಪ್ರಿಲ್ ಒಂಬತ್ತರಂದು ಮಧ್ಯಾಹ್ನ ಮೂರು ಗಂಟೆಗೆ ಸರಿಯಾಗಿ ಮಂಗಳೂರಿನ ಅಂಬೇಡ್ಕರ್ ಸರ್ಕಲ್ನಿಂದ clock tower tower mini Vidhana Soudha ತನಕ ಈ ಯಾತ್ರೆ ಬೃಹತ್ ಪಾದಯಾತ್ರೆ ಮುಖಾಂತರ ನಡೆದು ತದನಂತರ ಅಲ್ಲಿ ಬೃಹತ್ ಪ್ರತಿಭಟನಾ ಸಭೆ ನಡೀಲಿಕ್ಕಿದೆ. ಈ ಪಾದಯಾತ್ರೆ ಮತ್ತು ಈ ಬೃಹತ್ ಪ್ರತಿಭಟನಾ ಸಭೆಯನ್ನು ಉದ್ದೇಶಿಸಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ರಾಜ್ಯದ ಅಧ್ಯಕ್ಷರು ಗೌರವಾನ್ವಿತ ಬಿ ವೈ ವಿಜಯೇಂದ್ರ ಅವರು ಚಾಲನೆಯನ್ನು ಕೊಡಲಿಕ್ಕಿದ್ದಾರೆ ಮತ್ತು ಈ ಪ್ರತಿಭಟನೆಯಲ್ಲಿ ಪೂರ್ಣ ಪ್ರಮಾಣದಲ್ಲಿ ಭಾಗಿಯಾಗಲಿಕ್ಕಿದ್ದಾರೆ. ಇದೇ ರೀತಿ ಈ ಪ್ರತಿಭಟನೆಯಲ್ಲಿ ವಿಧಾನಸಭೆಯ ವಿರೋಧ ಪಕ್ಷದ ನಾಯಕರಾಗಿರುವಂಥ ಆರ್ ಅಶೋಕ್ ಅವರು, ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕರಾಗಿರುವಂಥ ಛಲವಾದಿ ನಾರಾಯಣ ಸ್ವಾಮಿಗಳು, ಅದೇ ರೀತಿ ಈ ಹಿಂದೆ ಉಪಮುಖ್ಯಮಂತ್ರಿಗಳಾಗಿ ಸೇವೆಯನ್ನು ಸಲ್ಲಿಸಿದಂಥ ಅಶ್ವಥ್ ನಾರಾಯಣ್ ಅವರು, ಗೌರವಾನ್ವಿತ ಭಾರತೀಯ ಜನತಾ ಪಾರ್ಟಿ ನಾಯಕರಾಗಿರುವಂಥ ಸಿ ಟಿ ರವಿ ಅವರು, ನಳಿನ್ ಕುಮಾರ್ ಕಟೀಲ್ ಅವರು ಮತ್ತು ಪ್ರಸ್ತುತ ನಮ್ಮ ಜಿಲ್ಲೆಯ ಸಂಸದರಾಗಿಂತ ಬ್ರಿಜೇಶ್ ಚೌಟ ಅವರು, ಇಂಥ ಪ್ರಮುಖರು ಎಲ್ಲರೂ ಈ ಪ್ರತಿಭಟನಾ ಸಭೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ.
ಏಪ್ರಿಲ್ ಏಳರಿಂದ ಮೇ ಮೂರರ ತನಕ ಒಟ್ಟು ಹದಿನೈದು ದಿನಗಳ ಕಾಲ ನಾಲ್ಕು ಹಂತದ ಹೋರಾಟವನ್ನು ಈಗಾಗಲೇ ಭಾರತೀಯ ಜನತಾ ಪಾರ್ಟಿ ರೂಪಿಸಿಕೊಂಡಿದೆ. ಪ್ರಾರಂಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ಜಿಲ್ಲೆಯಿಂದಲೇ, ಮೈಸೂರಿನಿಂದಲೇ ಇವತ್ತು ಏಳು ತಾರೀಕಿಗೆ ಅಲ್ಲಿಂದ ಪ್ರಾರಂಭವಾಗಿ ಒಂಬತ್ತನೇ ತಾರೀಕಿಗೆ ಈ ಜನಾಕ್ರೋಶ ಯಾತ್ರೆ ಮಂಗಳೂರಿಗೆ ತಲುಪಿ, ಮಂಗಳೂರಿನ ಪ್ರತಿಭಟನಾ ಸಭೆ ಆದ ನಂತರ ಉಡುಪಿಯ ಹತ್ತನೇ ತಾರೀಕಿಗೆ ಉಡುಪಿಗೆ ಹೋಗಿ, ಹೀಗೆ ಕೊನೆಯದಾಗಿ ಬೆಂಗಳೂರಿನಲ್ಲಿ ಸಮಾಪ್ತಿಗೊಳ್ಳಲಿಕ್ಕಿದೆ. ಇವತ್ತು ನಾಡಿನ ಜನತೆಗೆ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಮಾಡುತ್ತಿರುವಂಥ ಅನ್ಯಾಯ, ಹದಗೆಟ್ಟ ಕಾನೂನು ಸುವ್ಯವಸ್ಥೆ, ಸ್ವಜನ ಪಕ್ಷಪಾತ, ಮಿತಿಮೀರಿದ ತುಷ್ಟೀಕರಣ, ಇದರಿಂದ ಜನತೆ ಆಕ್ರೋಶಗೊಂಡವರು ಬಹಳ ದೊಡ್ಡ ರೀತಿಯಲ್ಲಿ ಈ ಪ್ರತಿಭಟನೆಯಲ್ಲಿ ಜನರು ಭಾಗವಹಿಸಲಿಕ್ಕಿದ್ದಾರೆ. ಚುನಾವಣೆಯ ಸಮಯದಲ್ಲಿ ಎಲ್ಲವೂ ಉಚಿತ, ಪ್ರತಿಯೊಬ್ಬರಿಗೆ ಖಚಿತ, ಇದು ನಮ್ಮ ಗ್ಯಾರಂಟಿ ಅಂಥೇಳಿ ಬಣ್ಣ ಬಣ್ಣದ ಮಾತುಗಳನ್ನು ಹೇಳಿದರು. ಭರಪೂರ ಆಶ್ವಾಸನೆಯನ್ನು ಕೊಟ್ಟರು. ಅದ ನಂತರ ಕೊಟ್ಟಂಥ ಆಶ್ವಾಸನೆಯನ್ನು ಈಡೇರಿಸಲಿಕ್ಕಾಗದೆ ಈಗ ಜನರಿಗೆ ಲೂಟಿ ಮಾಡುವಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ಹಾಲು, ಮೊಸರು, ವಿದ್ಯುತ್, ಸಾರಿಗೆ ದರ, ಮನೆ ತೆರಿಗೆ, ಮುದ್ರಾಂಕ ಶುಲ್ಕ, ರಿಜಿಸ್ಟ್ರೇಷನ್, ಸ್ಟ್ಯಾಂಪ್ ಡ್ಯೂಟಿ, ತಾಂತ್ರಿಕ ಶಿಕ್ಷಣ ಶುಲ್ಕ, ವಾಹನ ನೋಂದಣಿ, ಅಬಕಾರಿ ಸುಂಕ, ಹೀಗೆ ಪೆಟ್ರೋಲ್, ಡೀಸೆಲ್ ಎಲ್ಲ ವಸ್ತುಗಳ ದರವನ್ನು ಏರಿಸಿದ್ದು, ದಿನನಿತ್ಯ ವಸ್ತುಗಳು ಬಳಕೆ ಮಾಡುವಂಥ ದಿನ ಬೆಳಗಾದರೆ ಪ್ರತಿಯೊಂದು ವಸ್ತುವಿನ ಬೆಲೆ ಒಂದಕ್ಕೊಂದು ಬೆಲೆ ಜಾಸ್ತಿ ಮಾಡ್ತಾ ಇರುವಂಥದ್ದನ್ನು ಕಾಣ್ತಾ ಇದ್ದೇವೆ. ಹಾಗಾಗಿ ಇದರ ವಿರುದ್ಧವಾಗಿ ಇದನ್ನು ಪ್ರಶ್ನಿಸಿದರೆ ಗ್ಯಾರಂಟಿ ಕೊಡಬೇಕಲ್ಲ, ಅದಕ್ಕಾಗಿ ದರ ಮೇಲೆ ಏರಿಸ್ತೇವೆ, ಜಾಸ್ತಿ ಮಾಡ್ತೇವೆ ಅಂತ ಹೇಳುವಂಥದ್ದು ಕಾಂಗ್ರೆಸ್ ನಾಯಕರು ಹೇಳ್ತಾರೆ. ಹಾಗಾಗಿ ನಿಮ್ಮ ಗ್ಯಾರಂಟಿ ಇವತ್ತು ಜನರಿಗೆ ಏನು ಆಶ್ವಾಸನೆ ಕೊಟ್ಟಿದ್ದೀರಿ ಅದಕ್ಕಿಂತ ನಾಲ್ಕು ಪಟ್ಟು ಜಾಸ್ತಿ ನೀವು ಜನರ ಜೇಬಿನಿಂದ ತೆರಿಗೆಯನ್ನು, ಹಣವನ್ನು, ಶುಲ್ಕವನ್ನು ಜಾಸ್ತಿ ಮಾಡಿ ಸಂಗ್ರಹಿಸ್ತಾ ಇದ್ದೀರಿ ಅಂತ ಹೇಳುವಂಥದ್ದು ಇವತ್ತು ಜನರಿಗೆ ಗೊತ್ತಾಗಿದೆ. ಇವತ್ತು ಈ ಸರ್ಕಾರದ ಭ್ರಷ್ಟಾಚಾರ, ಕಾಂಗ್ರೆಸ್ ಸರ್ಕಾರದ ಇವತ್ತಿನ ಭ್ರಷ್ಟಾಚಾರ ನೋಡಿದಾಗ ಅವರಿಗೆ ಮೀರಿಸುವಂಥವ್ರು ಬೇರೆ ಯಾರೂ ಇಲ್ಲ ಜಗತ್ತಿನಲ್ಲಿ. ಒಂದು ಇಷ್ಟೊಂದು ದೊಡ್ಡ ಭ್ರಷ್ಟಾಚಾರ ಅಂತ ಹೇಳುವಂಥದ್ದನ್ನು ನಾವು ಕಾಣ್ತೇವೆ. ಪ್ರಾರಂಭದಲ್ಲಿ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಪರಿಶಿಷ್ಟ ಪಂಗಡದ ವಾಲ್ಮೀಕಿ ಹಗರಣ, ಅದರಲ್ಲಿ ಕೂಡ ಬಹಳ ದುಃಖ ಏನು ಅಂತ ಕೇಳಿದರೆ, ದಲಿತರ ಅಭಿವೃದ್ಧಿಗಾಗಿ ಮೀಸಲಿಟ್ಟಂಥ S C P T S ಪಿಯ ಸರಿಸುಮಾರು ನಲವತ್ತು ಸಾವಿರ ಕೋಟಿ ರೂಪಾಯಿಯನ್ನು ಬೇರೆ ಕೆಲಸ ಕಾರ್ಯಗಳಿಗೆ, ಗ್ಯಾರಂಟಿಗಳಿಗೆ ವರ್ಗಾವಣೆ ಮಾಡಿದ್ದು, ಗುತ್ತಿಗೆದಾರರು ದಿನನಿತ್ಯ ಕೆಲಸವನ್ನು ಮಾಡದೆ ಕೆಲಸವನ್ನು ನಿಲ್ಲಿಸಿ ಅವರು ಪಡುವಂಥ ಕಷ್ಟಗಳು, ಗುತ್ತಿಗೆದಾರರು ಅನುದಾನ ಕೊಡಬೇಕು ಅಥವಾ ಗುತ್ತಿಗೆದಾರರಿಗೆ ಹಣ ಪಾವತಿ ಮಾಡಬೇಕು ಅಂತ ಹೇಳಿದರೆ ಅದರಲ್ಲಿ ಕಮಿಷನರ ಹಾವಳಿ, ಕಮಿಷನ್ ಹಾವಳಿ, ಪ್ರಾಮಾಣಿಕ ಅಧಿಕಾರಿಗಳ ಆತ್ಮಹತ್ಯೆ, ಬಾಣಂತಿಯರ ಸಾವು, ಬಿ ಪಿ ಎಲ್ ಕಾರ್ಡ್ ಸಮಸ್ಯೆ, ಮೂಡಾ ವ್ಯವಸ್ಥೆ, ಇದನ್ನು ಬಹಳ ದೊಡ್ಡ ರೀತಿಯಲ್ಲಿ ವಿಪರೀತವಾಗಿ ವಿಧಾನಸೌಧದಲ್ಲಿ ಪ್ರತಿಭಟನೆ ಮಾಡಿದರೆ ಬಿ ಜೆ ಪಿಯ ಹದಿನೆಂಟು ಶಾಸಕರುಗಳ ಅಮಾನತು, ಬಿ ಜೆ ಪಿಯ ಕಾರ್ಯಕರ್ತರ ಮೇಲೆ ರಾಜಕೀಯ ಪ್ರೇರಿತ ಪ್ರಕರಣಗಳು, ಹೀಗೆ ಕಳೆದ ಸರಿಸುಮಾರು ಇಪ್ಪತ್ತಿಪ್ಪತ್ತೆರಡು ತಿಂಗಳುಗಳಿಂದ ದುರಾಡಳಿತವನ್ನು ಕಂಡು ಜನರ ಈ ಆಕ್ರೋಶದ ಜನಾಕ್ರೋಶ ಯಾತ್ರೆ ಭಾರತೀಯ ಜನತಾ ಪಾರ್ಟಿ ನಮ್ಮ ರಾಜ್ಯದ ಅಧ್ಯಕ್ಷ ನೇತೃತ್ವದಲ್ಲಿ ನಡೀತಾ ಇದೆ. ನಾನು ಈ ನಿಟ್ಟಿನಲ್ಲಿ ಜನತೆಯ, ನಮ್ಮ ಜಿಲ್ಲೆಯ ಧ್ವನಿಯಾಗಿ ನಮ್ಮ ಜಿಲ್ಲೆಯ ಜನರ ನೋವಿನ ಕಷ್ಟವನ್ನು ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯ ಜನತೆ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕು, ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಯಾರೆಲ್ಲ ಈ ಬೆಲೆ ಏರಿಕೆಯಿಂದಾಗಿ ಕಣ್ಣಲ್ಲಿ ನೀರಾಗ್ತಾ ಇದ್ದಾರೆ, ತತ್ತರಿಸಿ ಈ ಬೆಲೆ ಏರಿಕೆಯಿಂದ ಕಷ್ಟವನ್ನು ಪಡ್ತಾ ಇದ್ದಾರೆ, ಇಂಥ ಎಲ್ಲ ಬಂಧು ಮಿತ್ರರನ್ನು ಈ ಒಂದು ದಕ್ಷಿಣ ಕನ್ನಡ ಜಿಲ್ಲೆಯ ಜನತೆಯನ್ನು ಈ ಪ್ರ ಪ್ರತಿಭಟನೆಗೆ ನಾನು ಅವರಿಗೆ ಭಾಗವಹಿಸಿ ಅಂತ ಹೇಳುವಂಥ ಮಾತನ್ನು ಕೂಡ ಕೇಳ್ತಾ ಇದ್ದೇನೆ. ಅದು ಕಾರ್ಯಕರ್ತರು, ಮತದಾರಗಳು ಮತ್ತು ಎಲ್ಲ ವರ್ಗದ ಜನಗಳು, ರೈತರು, ದಲಿತರು, ಹೀಗೆ ಎಲ್ಲ ವರ್ಗದ ಜನರು ಈ ಒಂದು ಏಪ್ರಿಲ್ ಒಂಬತ್ತನೇ ತಾರೀಕು ಬುಧವಾರ ಮಧ್ಯಾಹ್ನ ಮೂರು ಗಂಟೆಗೆ ಸರಿಯಾಗಿ ಅಂಬೇಡ್ಕರ್ ವೃತ್ತದಿಂದ ಸಾಗುವಂಥ ಪಾದಯಾತ್ರೆ ಮತ್ತು ತದನಂತರ ಸಭ ಪ್ರತಿಭಟನಾ ಸಭೆಗೆ ಭಾಗವಹಿಸಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿ ಇದರ ಮುಖಾಂತರ ನ್ಯಾಯವನ್ನು ನಾವು ಪಡ್ಕೊಳ್ಬೇಕು, ಪಡ್ಕೊಳ್ತೇವೆ ಅಂತ ಹೇಳುವಂಥ ಈ ಕಾರ್ಯಕ್ಕೆ ನಾನು ಎಲ್ಲರಿಗೆ ಸ್ವಾಗತವನ್ನು ಕೊಡ್ತಾ, ಸರಿಸುಮಾರು ನಮ್ಮ ಜಿಲ್ಲೆಯ ಹದಿನೈದು ಸಾವಿರಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಾ ಜನರು ಭಾಗವಹಿಸ್ತಾರೆ ಅಂತ ಹೇಳುವಂಥದ್ದು ಈಗಾಗಲೇ ಬಂದಂಥ ಸಂಖ್ಯೆ. ಒಟ್ಟಾರೆ ಒಟ್ಟಾಗಿ ಜನರಿಗಾಗಿ ಮಾಡುವಂಥ ಈ ಪ್ರತಿಭಟನೆ ಅಂತ ಹೇಳುವಂಥ ಮಾತನ್ನು ಹೇಳ್ತಾ ಎಲ್ಲ ಬಂಧುಗಳಿಗೆ ಈ ಪ್ರತಿಭಟನೆಗೆ ನಾನು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಅಂತೇಳಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಈ ಆಕ್ರೋಶ ರ್ಯಾಲಿ ಮತ್ತೆಲ್ಲಾದ್ರು.
ಇದೆ ಜಿಲ್ಲೆಯಲ್ಲಿ.
ಪ್ರಾರಂಭದ ಈ ಒಂದು ಏಪ್ರಿಲ್ ಏಳರಿಂದ ಮೇ ಮೂರರ ತನಕ ಹದಿನೇಳು ದಿವಸಗಳ ಕಾಲ ಡಿಸ್ಟಿಕ್ ಹೆಡ್ ಕ್ವಾರ್ಟರ್ಸ್ ಜಿಲ್ಲಾ ಕೇಂದ್ರಗಳಲ್ಲಿ ಮಾಡ್ತೇವೆ. ತದನಂತರ ರಾಜ್ಯದ ಕೆಲವು ಪ್ರಮುಖ ನಾಯಕ ಪ್ರಮುಖ ನಾಯಕರುಗಳನ್ನು ಒಳಗೊಂಡು ತಾಲೂಕು ಮಟ್ಟಕ್ಕೂ ಇದನ್ನು ವಿಸ್ತರಿಸಲಿಕ್ಕೆ ಮುಂದಿನ ದಿನಗಳಲ್ಲಿ ಮಾಡ್ತೇವೆ. ಶಾಸಕರು ಮತ್ತು ಸಂಸದರುಗಳು ಇದ್ದಂಥ ಸಂದರ್ಭದಲ್ಲಿ ಅವರ ನೇತೃತ್ವದಲ್ಲಿ ತಾಲೂಕು ಮಟ್ಟದಲ್ಲಿ ಒಂದೂವರೆ ಎರಡು ಕಿಲೋಮೀಟರ್ ಪಾದಯಾತ್ರೆ ಮಾಡಿ ಅಲ್ಲಿ ಕೂಡ ಇದೇ ರೀತಿಯ ಸಭೆಗಳು ಮುಂದಿನ ದಿನಗಳಲ್ಲಿ ಮಾಡಲಿಕ್ಕೆ ಇರ್ಬೋದು. ಅದಕ್ಕೆ ಕೂಡ ರಾಜ್ಯಾಧ್ಯಕ್ಷರು ಯಾವುದೇ ರೀತಿಯ ಚಿಂತನೆಯನ್ನು ಮಾಡ್ಬೋದು. ಆದರೆ ಇವತ್ತು ಜಿಲ್ಲಾ ಹೆಡ್ ಕ್ವಾರ್ಟರ್ಸ್ನಲ್ಲಿ ಮಾಡ್ತಾ ಇವತ್ತು ಇದನ್ನು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, ಆದ ನಂತರ ಮರುದಿವಸ ಉಡುಪಿಯಲ್ಲಿ, ತದನಂತರ ಶಿವಮೊಗ್ಗ, ಹೀಗೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಈ ಪ್ರತಿಭಟನಾ ಸಭೆ ನಡೆಯಲಿಕ್ಕಿದೆ.
ಇದಕ್ಕೆ ಪರ್ಮಿಷನ್ ಅಂತ ತಗೊಂಡಿದ್ದೀರಾ ಹೇಗೆ?
ಪರ್ಮಿಷನ್ ತಗೊಳ್ಳಿಕ್ಕೆ ಹಾಕಿದ್ದೇವೆ, ಪರ್ಮಿಷನಿಗೆ ಹಾಕಿದ್ದೇವೆ.
ಹಾಕಿದೆ.
ಇಲಾಖೆ, ಪೊಲೀಸ್ ಇಲಾಖೆ ಪರ್ಮಿಷನ್ ಕೊಡಬೇಕಲ್ಲ, ಕೊಡ್ತದೆ, ಕೊಡಬೇಕು. ಪ್ರ ಹೌದು, ಮಿನಿ ವಿಧಾನಸೌಧದ ಕಡೆ ಒಂದು ಸಬ್ ಪ್ರತಿಭಟನಾ ಸಭೆ, ಒಂದು ಸ್ಟೇಜ್ ಹಾಕಿ ಪ್ರತಿಭಟನಾ ಕಾರ್ಯಕ್ರಮ.
ಪ್ರತಿಭಟನಾ ಸಭೆ ಇದೆ.
ಹದಿನೈದು ಸಾವಿರ ಜನ ಸೇರಿ ಹದಿನೈದು ಸಾವಿರ ಜನ ಅಲ್ಲಿ ಸೇರಿ
ಹಾಂ, ಹೌದು, ಸೇರಿಸ್ತೇವೆ.
ಅಲ್ಲಿ ಜಾಗ ಸಾಕಾಗತ್ತೆ.
ನಮ್ಮ ಜಿಲ್ಲೆಯಲ್ಲಿ ಏನು ಮಾಡೋದು ಈಗ? ಪ್ರತಿಭಟನೆ ಮಾಡಲಿಕ್ಕೆ ಜಾಗ ಇಲ್ಲದಾಗಿದೆ.
ಇದು ಬೆಲೆ ಏರಿಕೆ ಹೇಳುವಾಗ ಪೆಟ್ರೋಲ್ ಮತ್ತು ಡೀಸೆಲ್ ಉಲ್ಲೇಖ ಮಾಡಿದ್ದೀರಿ. ಬೆಲೆ ಏರಿಕೆದ್ದು ಹೇಳುವಾಗ ಪೆಟ್ರೋಲ್ ಮತ್ತು ಡೀಸೆಲ್ ಇದು ಕೂಡ ಹೇಳಿದ್ದೀರಿ. ಅದು ಮಾಡೋದು ಅದರ ಕಂಟ್ರೋಲ್ ಇರೋದು ಕೇಂದ್ರದ ಕೈಯಲ್ಲಿ ಅಲ್ವಾ ಅಂತ.
ಪತ್ರಿಕೆಗಳವರು ನೀವೇ ಹೀಗೆ ನನ್ನ ಹತ್ರ ಕೇಳಿದರೆ ನಾನು ಹೇಳುವಂಥದ್ದು
ನೀವು ಈಗ ಹೇಳಿದ್ದು ಪ್ರಶ್ನೆ.
ಅಲ್ಲ, ಪೆಟ್ರೋಲ್ ಬೆಲೆ ಮತ್ತು ಡೀಸೆಲ್ ಬೆಲೆ ಅಂತ ಹೇಳಿದರೆ ಜನರಿಗೆ ಇದರ ಬೆಲೆ ಜಾಸ್ತಿ ಆಗಿದೆ, ರಾಜ್ಯ ಸರ್ಕಾರ ಹಾಕುವಂಥ ತೆರಿಗೆ ಸೆಸ್ ಇದೆಯಲ್ಲ.
ಸೆಸ್ ಈಗೇನು ಹೆಚ್ಚು ಮಾಡಿಲ್ಲ.
ಸೊ ಮೊನ್ನೆ ಮೊನ್ನೆ ಏನನ್ನು ಅಲ್ಲ, ನಾನು ನಾನು ಒಂದು ಮಿನಿಟ್, ಕರ್ನಾಟಕ ರಾಜ್ಯ ಸರ್ಕಾರ ಇದನ್ನು ಕಳೆದ ಇಪ್ಪತ್ತು ತಿಂಗಳಲ್ಲಿ ಬಂದ ನಂತರ ಈ ಸೆಸ್ಸನ್ನು ಜಾಸ್ತಿ ಮಾಡಿದ ವಿರುದ್ಧ ಕೂಡ ನಮ್ಮ ಪ್ರತಿಭಟನೆ.
ಸೆಸ್ ಯಾವುದಕ್ಕೆ? ಸೆಸ್ ಹೆಚ್ಚು ಮಾಡಿಲ್ಲ.
ಹೀಗೆ ಇಲ್ಲಿ ನಾನು ನಿಮ್ಮ ಹತ್ರ ಹೇಳ್ತೇನೆ, ಕಳೆದ ಇಪ್ಪತ್ತು ತಿಂಗಳಲ್ಲಿ ಆದಂಥ ಎಲ್ಲ ಘಟನೆಯನ್ನು ಬೆಲೆ ಏರಿಕೆಯಿಂದ ಹಿಡಿದು ಆದಂಥ ಘಟನೆಯಿಂದ ಹಿಡಿದು ಎಲ್ಲದನ್ನು ತೆಗೆದುಕೊಂಡು ನಮ್ಮ ಪ್ರತಿಭಟನೆ. ಅದರಲ್ಲಿ ಸೆಸ್ಸನ್ನು ಕೂಡ ಏರಿಕೆ ಆದದ್ದು ಒಂದು ಭಾಗ.
ಅಲ್ಲ, ಬೇರೆದ್ದು ಬೆಲೆ ಏರಿಕೆ ಓಕೆ, ಪೆಟ್ರೋಲ್ ಡೀಸೆಲ್ ಸೆಸ್ ಇಪ್ಪತ್ತು ತಿಂಗಳಲ್ಲಿ ಎಲ್ಲಿ ಹೆಚ್ಚು ಮಾಡಿದ್ರು?
ಈ ನೀವು ಹಾಗೆ ಹೇಳಿದರೆ ನಾನು ಎಲ್ಲ ವಾಪಸ್ ಬಿಡಿಸಿ ಹೇಳಬೇಕಾಗತ್ತೆ, ಹೇಳ್ತೇನೆ.
ಈ ಸಲ ಬಂದಾಗ ಮಾಡಿಲ್ಲ.
ಅಲ್ಲ, ಬಿಡಿಸಿನೇ ಹೇಳ್ಬೇಕು ಅಂತ ಅದಕ್ಕೆ
ಅದು ಹಾಂ
ಅಲ್ಲ, ಅದಕ್ಕೆ ಕ್ಲಾರಿಟಿ ಇರಲಿ ಅಂತ.
ಬಿಡಿಸಿನೇ ಹೇಳಿ ಅಂತ ಅದಕ್ಕೆ.
ಏರಿಕೆ ಮಾಡಲಿಕ್ಕುಂಟು.
ರೇಟ್ ಹೆಚ್ಚು ಮಾಡಿದ್ದು ಹೌದು, ಆದರೆ ಅದು ರಾಜ್ಯದ ಕೈಯಲ್ಲಿ ಇಲ್ಲ ಅಂತ.
ಹಾಂ, ಯಾವುದು?
ಈಗ ಡೀಸೆಲ್ ಇದು ಮೊನ್ನೆ ರೇಟ್ ಹೆಚ್ಚಾಗಿದ್ದು ಅದು ರಾಜ್ಯದ ಡಿಸಿಷನ್ ಏನಲ್ಲ, ಸೆಂಟ್ರಲ್ ಇದು ಡಿಸಿಷನ್.
ಏ ಏನು ಹಾಗೆಲ್ಲ ಹೇಳಬೇಡಿ ಸರ್. ನೀವು ಎಲ್ಲವೂ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ. ನೀವು ಇದು ಏನಾಗಿದೆ ಅಂತ ಹೇಳಿದರೆ, ಸಹಜವಾಗಿ ಕಾಂಗ್ರೆಸ್ನವರು ಒಂದು ಮಾತು ಹೇಳ್ತಾರೆ, ನಮಗೆ ಬರಬೇಕಾದಂಥ ಹಣ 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 ಬಂದಿಲ್ಲ, ಕೇಂದ್ರ ಸರ್ಕಾರದವರು ನಮಗೆ ಕೊಡುವಷ್ಟು ಕೊಡಿ. ಸರ್, ಒಂದು ಕೇಂದ್ರ ಸರ್ಕಾರದ ಹತ್ರ ಒಂದು ಹಣ ಪಡ್ಕೊಳ್ಬೇಕು. ಯಾವುದೇ ಒಂದು ದೊಡ್ಡ ರೀತಿಯ ಅನಾಹುತಗಳು, ಮಳೆಗಳು, ಭೂಕಂಪಗಳು ಅಥವಾ ಚಂಡಮಾರುತಗಳು ಬಂದಾಗ ಅದಕ್ಕೆ ಒಂದು ಕೆ ರಾಜ್ಯ ಸರ್ಕಾರ ಒಂದು ಬೇಡಿಕೆಯನ್ನು ಸಲ್ಲಿಸುವಾಗ ಅದಕ್ಕೊಂದು ಮಾನದಂಡಗಳಿದೆ. ಆ ಮಾನದಂಡದಲ್ಲಿ ಇಷ್ಟಿಷ್ಟು ರೇಟ್ಗಳು, ಇಷ್ಟಿಷ್ಟು ಹಣಗಳು ಕೊಡುವುದು ಅಂತ ಹೇಳೋದು ಒಂದಿದೆ. ಯಾವುದೇ ರಾಜ್ಯ ಸರ್ಕಾರ ಇರಲಿ, ಅದು ಕರ್ನಾಟಕ ಅಂತ ಹೇಳಿಲ್ಲ, ಇಡೀ ದೇಶದಲ್ಲಿ ಎಲ್ಲ ರಾಜ್ಯ ಸರ್ಕಾರಗಳು. ಹಾಗೆ ರಾಜ್ಯ ಸರ್ಕಾರ ಮತ್ತು ಎಲ್ಲ ಕಡೆಗಳಲ್ಲಿ ಕೇಂದ್ರ ಸರ್ಕಾರದ ಬೇರೆ ಬೇರೆ ಅನುದಾನಗಳು ಬರಬೇಕಾದ್ರೆ ಅದಕ್ಕೆ ಯಾವ ರೀತಿಯಲ್ಲಿ ಹೋಗಿ ತಗೊಳ್ಬೇಕು ಅಂತ ಹೇಳುವಂಥದ್ದು. ಇವತ್ತು ನಾನು ಹೇಳ್ತೇನೆ, ಅಕ್ಕಿಯನ್ನು ಕೊಡಲಿಲ್ಲ ಅಂತ ಹೇಳ್ತಿದ್ರು. ಅಕ್ಕಿಯನ್ನು ಈಗ ಕೊಡ್ತೇವೆ ಅಂತ ಹೇಳಿದ್ರೆ ಕೂಡಲೇ ಇವತ್ತು ಅಕ್ಕಿ ತಗೊಂಡು ಕೊಡಬೇಕಾದಂಥ ಜವಾಬ್ದಾರಿ ಬಂದಿದೆ. ಕೊಡ್ತಾ ಇದ್ದಾರೆ ಅಂತ ಕೊಡ್ತಾ ಇಲ್ಲ. ಅವತ್ತು ಅಕ್ಕಿ ಕೊಡಲಿಲ್ಲ, ನಾವು ಅಕ್ಕಿ ಸಿಗೋದಿಲ್ಲ ಏನೋ ನಾಟಕ ಮಾಡಿದರು. ನಾನು ಹೇಳುವಂಥದ್ದು ಒಂದು ಒಂದು ಮಿನಿಟ್ ಕೇಳಿ ಸರ್, ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ, ರಾಜ್ಯ ಸರ್ಕಾರ ಮತ್ತು ಬೇರೆ ಬೇರೆ ರೀತಿಯಲ್ಲಿ ನಾವು ಕೇಂದ್ರ ಸರ್ಕಾರ ಮಾಡಿದಂಥ ಎಲ್ಲ ಚಟುವಟಿಕೆಗಳನ್ನು ಅಥವಾ ಆದೇಶಗಳನ್ನು ಅದಕ್ಕೆ ಯಾವ ರೀತಿಯಲ್ಲಿ ರಾಜ್ಯ ಸರ್ಕಾರ ಅದಕ್ಕೆ ಸರಿಯಾದ ರೀತಿಯಲ್ಲಿ ಕೆಲಸ ಕಾರ್ಯಗಳು ಮಾಡಬೇಕು, ಸ್ಪಂದಿಸಬೇಕು.
ಈಗ ಈಗ ಕೊಡ್ತಾ ಇದಾರಲ್ಲ,
ಅದನ್ನು ಮಾಡಲಿಲ್ಲ ಅಂತೇಳಿದರೆ ಬೇರೆ ಬೇರೆ ರೀತಿಯ ಹೊಡೆತ ನಮ್ಮ ಜಿಲ್ಲೆಗೂ ರಾಜ್ಯಕ್ಕೂ ಬೀಳುತ್ತೆ. ಹಾಗಾಗಿ ನಾನು ಕೇಳುವಂಥದ್ದು, ಇದು ಎಲ್ಲವೂ ಎಲ್ಲ ರೀತಿಯ ಬೆಲೆ ಏರಿಕೆಗೆ ಒಂದಲ್ಲ ಒಂದು ಕಡೆಗಳಲ್ಲಿ ಕಾಂಗ್ರೆಸ್ನ ನೇರವಾದ ಭಾಗಿತ್ವ ಇದೆ. ಮತ್ತು ಅದು ನನಗಿಂತ ಜಾಸ್ತಿ ನಿಮಗೆ ಗೊತ್ತಿದೆ, ನಾನು ಹೇಳಬೇಕಾಗಿಲ್ಲ, ನನಗಿಂತ ಜಾಸ್ತಿ ನಿಮಗೆ ಗೊತ್ತಿದೆ. ನೀವು ಮತ್ತೆ ಸಹಜವಾಗಿ ನನ್ನ ಕೇಳಿದರೆ ನಾನು ಒಬ್ಬ ಸುವಾಸ ಬಿಡಿಸಿದಷ್ಟು ಹೇಳೋದಿಲ್ಲ. ಎಲ್ಲವೂ ಬೆಲೆ ಏರಿಕೆಗೆ ರಾಜ್ಯ ಸರ್ಕಾರದ ಎಲ್ಲೆಲ್ಲಿ ತೆರಿಗೆಗಳು ಜಾಸ್ತಿ ಆಗಿದೆ, ನಿಮ್ಮ ಹತ್ರ ಪಟ್ಟಿ ಇದೆ ಮಾಧ್ಯಮದವ್ರದ್ದು. ನೀವು ಕೂಡ ನೀವು ಕೂಡ ಇದರಲ್ಲಿ ಏನು ಫಲಾನುಭವಿಗಳು ಕಷ್ಟವನ್ನು, ತೊಂದರೆಯನ್ನು, ಬೆಲೆ ಏರಿಕೆಯನ್ನು ಅನುಭವಿಸರು.
ಸಂತ್ರಸ್ತರು.
ಸಂತ್ರಸ್ತ.